Shri Guru ಬಸವಲಿಂಗಾಯ ನಮಃ. ಇಂದಿನ ವಚನ ಶರಣ ಹೆಂಡದ ಮಾರಯ್ಯನವರ ವಚನ. ವಚನ ಇಂತಿದೆ: ಎಲ್ಲ ಅಂತರಂಗ ತೃಪ್ತಿಯಾದಲ್ಲಿ ಮತ್ತತನವಿಪ್ಪುದು ಜಾಗ್ರದಲ್ಲಿ, ದೃಷ್ಟಾಂತದ ಸ್ವಪ್ನದಲ್ಲಿ, ಛಾಯೆ ಮಾಯೆ ಸುಷುಪ್ತಿಯಲ್ಲಿ, ಬಿಂಬ ಛಾಯೆ ವಾಗ್ವಿಲಾಸಗಳಲ್ಲಿ, ಕೇಳಿ ಭಾವಜ್ಞಾನದಿಂದರಿದು ಮಹಾಜ್ಞಾನದಿಂದ ಕಂಡು ದಿವ್ಯ ಜ್ಞಾನದಿಂದ ಪರಿಪೂರ್ಣವಾಗಿ, ನೋಟ ಕೂಟವಿಲ್ಲದೆ, ಕೂಟಕ್ಕೆ ಅಂಗವಿಲ್ಲದೆ, ಅಂಗಕ್ಕೆ ಆತ್ಮನಿಲ್ಲದೆ, ಆತ್ಮಂಗೆ ಭಾವವಿಲ್ಲದೆ, ಭಾವಕ್ಕೆ ಭಾವವಿಲ್ಲದೆ ನಿಂದುದು ಚಿದ್ಭಾವವಿರಹಿತ ವಸ್ತುವದು ಧರ್ಮೇಶ್ವರ ಲಿಂಗದ ಗೊತ್ತು. ಶರಣ ಹೆಂಡದ ಮಾರಯ್ಯನವರ ವಚನಾಂಕಿತ ಧರ್ಮೇಶ್ವರ ಲಿಂಗ. ಇವರು ಹೆಂಡ ಮಾರುವ ಕಾಯಕವನ್ನು ಬಿಟ್ಟು ಮುಂದೆ ಪಾನಕ ಮಜ್ಜಿಗೆ ಅಂತ ಮಾರುವ ಕಾಯಕವನ್ನು ಮಾಡುತ್ತಾ ಶರಣ ಮಾರ್ಗದಲ್ಲಿ ಜೀವನ ನಡೆಸಿ ವಚನಗಳನ್ನು ರಚಿಸಿ ಹೋಗಿದ್ದಾರೆ. ಈ ವಚನದ ಅರ್ಥ ಇಂತಿದೆ: ಎಲ್ಲ ಅಂತರಂಗ ತೃಪ್ತಿಯಾದಲ್ಲಿ ಅಂದರೆ ಎಲ್ಲ ಅಂತರಂಗಗಳು ಪರಿಪೂರ್ಣವಾಗಿ ತೃಪ್ತಿಯಾದಾಗ, ಮತ್ತತನವಿಪ್ಪುದು ಜಾಗ್ರದಲ್ಲಿ ದೃಷ್ಟಾಂತದ ಸ್ವಪ್ನದಲ್ಲಿ ಅಂದರೆ ಜಾಗ್ರತಾವಸ್ಥೆಯಲ್ಲಿ ಮತ್ತು ದೃಷ್ಟಿಗೆ ಕಾಣುವ ಸ್ವಪ್ನಾವಸ್ಥೆಯಲ್ಲಿ ಮತ್ತತನ ಅಂದರೆ ವ್ಯತ್ಯಾಸ, ಭೇದ ಇವೆಲ್ಲ ಇರುತ್ತದೆ. ಛಾಯೆ ಮಾಯೆ ಸುಷುಪ್ತಿಯಲ್ಲಿ ಅಂದರೆ ಸುಷುಪ್ತಿ ಅಂದರೆ ಗಾಢನಿದ್ರೆ, ಆ ಅವಸ್ಥೆಯಲ್ಲಿ ಛಾಯೆ ಪ್ರತಿಬಿಂಬ ಮತ್ತು ಮಾಯೆ ಭ್ರಮೆ ಇರುತ್ತದೆ. ಬಿಂಬ ಛಾಯೆ ವಾಗ್ವಿಲಾಸಗಳಲ್ಲಿ ಅಂದರೆ ಮಾತಿನ ವಿಲಾಸಗಳಲ್ಲಿ ಬಿಂಬ ಮತ್ತು ಛಾಯೆ, ಮೂಲ ಮತ್ತು ಪ್ರತಿಬಿಂಬ ಇರುತ್ತದೆ. ಕೇಳಿ ಭಾವಜ್ಞಾನದಿಂದರಿದು ಮಹಾಜ್ಞಾನದಿಂದ ಕಂಡು, ಕೇಳುವುದರ ಮೂಲಕ ಭಾವಜ್ಞಾನದಿಂದ, ಭಾವನಾತ್ಮಕ ಜ್ಞಾನದಿಂದ ತಿಳಿದು ಮಹಾಜ್ಞಾನದಿಂದ ಕಂಡು ದಿವ್ಯ ಜ್ಞಾನದಿಂದ ಪರಿಪೂರ್ಣವಾಗಿ ನೋಟಕೂಟವಲ್ಲದೆ ಅಂದರೆ ದಿವ್ಯ ಜ್ಞಾನದಿಂದ ದೈವಿ ಜ್ಞಾನದಿಂದ ಸಂಪೂರ್ಣವಾಗಿ ಅರಿತಾಗ ನೋಡುವುದು ಮತ್ತು ಸೇರುವುದು ಇಲ್ಲದೆ, ಕೂಟಕ್ಕೆ ಅಂಗವಿಲ್ಲದೆ, ಅಂಗಕ್ಕೆ ಆತ್ಮನಿಲ್ಲದೆ ಅಂದರೆ ಆ ಸೇರಿಕೆಗೆ ಅಂಗ ಇಲ್ಲದೆ, ಅಂಗಕ್ಕೆ ಆತ್ಮವೂ ಇಲ್ಲದೆ, ಆತ್ಮಂಗೆ ಭಾವವಿಲ್ಲದೆ, ಭಾವಕ್ಕೆ ಭಾವವಿಲ್ಲದೆ ನಿಂದುದು ಅಂದರೆ ಆತ್ಮಕ್ಕೆ ಭಾವವಿಲ್ಲ, ಭಾವಕ್ಕೆ ಭಾವ ಇಲ್ಲದೆ ನಿಂತಿರುವುದು. ಚಿದ್ಭಾವ ವಿರಹಿತ ವಸ್ತುವದು, ಅದುವೇ ಚೈತನ್ಯ ಭಾವವೇ ಇಲ್ಲದ ಶುದ್ಧವಾದ ವಸ್ತುವಾಗಿರುವುದು ಧರ್ಮೇಶ್ವರ ಲಿಂಗದ ಗೊತ್ತು. ಆ ಭಾವವಿಲ್ಲದ ವಸ್ತುವೇ ಅದೇ ಧರ್ಮೇಶ್ವರ ಲಿಂಗದ ನಿಜವಾದ ಸ್ವರೂಪ ಎಂದು ಹೇಳುತ್ತಾರೆ.
ಈ ವಚನದ ಸಾರಾಂಶ ಹೀಗಿದೆ. ಈ ವಚನದಲ್ಲಿ ಶರಣ ಹೆಂಡದ ಮಾರಯ್ಯನವರು ಪರಮಾತ್ಮನ ನಿರ್ಗುಣ ಸ್ವರೂಪವನ್ನು ವಿವರಿಸುತ್ತಾರೆ. ಜಾಗೃತ, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳನ್ನು ಭಾವಜ್ಞಾನ, ಮಹಾಜ್ಞಾನ, ದಿವ್ಯ ಜ್ಞಾನಗಳನ್ನು ಮೀರಿ, ಎಲ್ಲ ಭೇದಗಳನ್ನು ಮೀರಿ ನಿಂತಿರುವ ಪರಮತತ್ವವೇ ಧರ್ಮೇಶ್ವರಲಿಂಗ, ಆ ಪರಮಾತ್ಮ, ಆ ಶಿವ. ಅದು ಚಿದ್ಭಾವವನ್ನು ಮೀರಿದ ಪರಿಪೂರ್ಣ ಅನುಭವ. ಪ್ರತಿ ಮನುಷ್ಯನಲ್ಲೂ ಅದೇ ನಿಜವಾದ ಪರಮ ತತ್ವ, ಅದೇ ಚೈತನ್ಯ ಸ್ವರೂಪವಿದೆ. ಇದನ್ನು ನಾವೆಲ್ಲರೂ ಅರಿತುಕೊಳ್ಳಬೇಕು. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ನೀರಿನ ಮೇಲೆ ಬೀಳುವ ಬೆಳಕಿನ ಪ್ರತಿಬಿಂಬವನ್ನು ನೋಡಿ. ಅಲ್ಲಿ ಸೂರ್ಯಬಿಂಬ, ಅದರ ಪ್ರತಿಬಿಂಬ ಛಾಯೆ, ನೋಡುವವನು ದೃಷ್ಟ, ನೋಡುವ ಕ್ರಿಯೆ ದರ್ಶನ, ಇವೆಲ್ಲವೂ ಭಿನ್ನವಾಗಿ ಕಾಣುತ್ತವೆ. ಆದರೆ ನೀವು ಕಣ್ಣು ಮುಚ್ಚಿ ಧ್ಯಾನದಲ್ಲಿ ಮುಳುಗಿದಾಗ ಈ ಎಲ್ಲ ಭೇದಗಳು ಅಳಿಯುತ್ತವೆ. ಆಗ ಉಳಿಯುವುದು ಕೇವಲ ನಿಮ್ಮ ಶುದ್ಧ ಅಸ್ತಿತ್ವ ಮಾತ್ರ. ಯಾವುದೇ ಭಾವ ವಿಕಲ್ಪ ಭೇದವಿಲ್ಲದ ಸ್ಥಿತಿಯದು. ಹಾಗೆಯೇ ಲಿಂಗವು ಎಲ್ಲ ಅವಸ್ಥೆಗಳನ್ನು ಮೀರಿ, ಎಲ್ಲ ಜ್ಞಾನಗಳನ್ನು ಮೀರಿ, ಎಲ್ಲ ಭಾವಗಳನ್ನು ಮೀರಿ ನಿಂತಿರುವ ಪರಮ ಸತ್ಯವಾಗಿದೆ. ಲಿಂಗೈಕ್ಯ ಸುರೇಂದ್ರ ಕುರುಬರ್ ಗುರುಗಳು ಆತ್ಮಾನಂದ ಸ್ವಾಮಿಗಳ ಭಕ್ತರು. ಅವರು ನುಡಿದಂತೆ ನಡೆದವರು, ನಡೆದಂತೆ ನುಡಿದವರು. ಅವರು ಒಂದು ಎರಡು ಮೂರು ವರ್ಷಗಳ ಹಿಂದೆ ಲಿಂಗೈಕ್ಯರಾಗಿದ್ದಾರೆ. ಅವರ ಪ್ರವಚನಗಳನ್ನು ನಾನು ಸುಮಾರು ಐದರಿಂದ ಎಂಟು ವರ್ಷ ಕೇಳಿದ್ದೇನೆ. ಅವರು ಬಹಳ ಸರಳವಾಗಿ ಹೇಳುತ್ತಿದ್ದರು, ಕಣ್ಣು ತೆಗೆದಾಗ ನಾವು ಎಷ್ಟೊಂದು ಆಯಾಸಗೊಳ್ಳುತ್ತೇವೆ, ಭೇದ ಭಾವವನ್ನು ಮಾಡುತ್ತೇವೆ, ದುಃಖ ಸುಖ ಎಲ್ಲ ಆಗುತ್ತದೆ. ಅದೇ ಕಣ್ಣು ಮುಚ್ಚಿದಾಗ ಇದ್ಯಾವುದು ನಮ್ಮ ಅನುಭವಕ್ಕೆ ಬರುವುದಿಲ್ಲ, ನಾವು ಆ ಚೈತನ್ಯ ಸ್ವರೂಪವೇ ಆಗುತ್ತೇವೆ. ಈ ಅರಿವು ವ್ಯತ್ಯಾಸ ಅರ್ಥ ಮಾಡಿಕೊಂಡು ಕಣ್ಣು ತೆರೆದಾಗಲೂ ನಾವು ಅದೇ ಸಚ್ಚಿತ್ ಆನಂದ ಸ್ವರೂಪವಾಗಿರುವ ಪ್ರಯತ್ನ ಮಾಡುವತ್ತ ಸಾಗೋಣ. ಈ ವಚನವನ್ನು ಇನ್ನೊಮ್ಮೆ ನೋಡೋಣ. ಎಲ್ಲ ಅಂತರಂಗ ತೃಪ್ತಿಯಾದಲ್ಲಿ ಮತ್ತತನವಿಪ್ಪುದು ಜಾಗ್ರದಲ್ಲಿ, ದೃಷ್ಟಾಂತದ ಸ್ವಪ್ನದಲ್ಲಿ, ಛಾಯೆ ಮಾಯೆ ಸುಷುಪ್ತಿಯಲ್ಲಿ, ಬಿಂಬ ಛಾಯೆ ವಾಗ್ವಿಲಾಸಂಗಳಲ್ಲಿ, ಕೇಳಿ ಭಾವಜ್ಞಾನದಿಂದರಿದು ಮಹಾಜ್ಞಾನದಿಂದ ಕಂಡು ದಿವ್ಯ ಜ್ಞಾನದಿಂದ ಪರಿಪೂರ್ಣವಾಗಿ, ನೋಟ ಕೂಟವಿಲ್ಲದೆ, ಕೂಟಕ್ಕೆ ಅಂಗವಿಲ್ಲದೆ, ಅಂಗಕ್ಕೆ ಆತ್ಮನಿಲ್ಲದೆ, ಆತ್ಮಂಗೆ ಭಾವವಿಲ್ಲದೆ, ಭಾವಕ್ಕೆ ಭಾವವಿಲ್ಲದೆ ನಿಂದುದು ಚಿದ್ಭಾವ ವಿರಹಿತ ವಸ್ತುವದು ಧರ್ಮೇಶ್ವರ ಲಿಂಗದ ಗೊತ್ತು. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.